ಹರದೈತಿ ಪ್ಯಾಂಟ, ನೀರಿಯ ತುಂಟ, ತಿನಸಾಕ ಧಾರವಾಡ ಕರ್ದಂಟ. ಓ ಬಿಟ್ಟಿದಿ ದಾಡಿ, ಹಿಡಿಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ. ಬೆಳಿಗ್ಗೆ ಎದ್ದ ಗುಳಿಗೆ ಅಂಗಡಿ ತೆಗದೇನಿ. ಈ ಸಲ ನಮ್ಮ ಹುಡುಗಿ ಪಾರ್ಕಿಗೆ ಕರ್ಕೊಂಡು ಹೊಕ್ಕೇನಿ. ಆ ಮಾಲ್ ಅಂಕ್ರು ಚಲೋ ಹಾಕ್ಸೇನಿ, ವ್ಯಾಪಾರನು ಚಲೋ ಆಕೈತಿ. ಸುಸ್ಮಿತಾ ನಾನು ನೋಡೋ ನೋಡು ಒಗ್ಯಾನ್ ಒಗ್ಯಾಕತ್ರು. ನಾ ಅಷ್ಟು ಕೇವಲ ಆಗ್ಬಿಟ್ಟೆ ಆಕಿ ಮುಂದೆ. ಆದ್ರೂ ಕಸ ಹೊಡಿದ್ ಬಿಡುದಿಲ್ಲ. ಚಾ ರೆಡಿ ಆತ. ರಿಬಿ ಬಿಟ್ಟು ನಾನು. ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ. ಯಾ ಪರಿ ವಜ್ಜದಿ ಓ ಮರ್ಯಾನಿ, ನಾ ಕುಂತಲ್ಲೇ ತಿಂದ್ರು ನನ್ ಹೊಟ್ಟೆ ಬರವಾಲ್ತ. ಆ ಪರಿ ವಜ್ಜಾಗಿ ನಿನ್ನೆ ಕಪ್ ತೊಳ್ದೆ ಇಲ್ಲ ನೋಡ್ ನಾ. ಅಂಗಡಿ ಮೇಲೆ ಯಾಕೋ ಭಾಳ ಕೇರ್ಲೆಸ್ ತಗೊಳಕತ್ತೇನೆ ನಾ ಈಗ ಬರ್ತಾ ಬರ್ತಾ. ಅಂದ್ರ ನನ್ನ ಅಂಗಡಿ ಗಿರಾಕಿ ಬರ್ತಾವ. ಹಾ, ಬರ್ರಿ ಬರ್ರಿ, ಚಾಯ್ ಚಾಯ್, ಬೆಲ್ಲ ಚಾ, ಬೆಲ್ಲ ಚಾ, ಬೆಲ್ಲ ಚಾ, ಬರ್ರಿ ಅಕ್ಕಾರ, ಅಣ್ಣಾರ, ಅಕ್ಕಾರ, ಬರ್ರಿ ಬರ್ರಿ.
ಮುಂಜಾಲ್ಯಾಗ ಎದ್ದು ಬಾಳ ತಲಿ ತಿಂದ್ರ ಹುಚ್ಚೋಳೆ ಮಕ್ಕಳು ಹೋದಂದ. ಚಾ ಕುಡಿದು ಫ್ರೆಶ್ ಆಗೋ ನಿಂದ್ರ.
ಬರ್ರಿ ಅಣ್ಣ, ಬರ್ರಿ ಮುಂದ್. ಚಾ ಕೊಡ್ರಿ.
ಹಾ, ಚಾ ಬೇಕಲೇ, ಮತ್ತೇನ್ ಬ್ಯಾರೆ ಏನಾರ ಇಟ್ಟಿನ ನೈಂಟಿದು?
ಅಂತಾವ್ದು ಏನ್ ಸಿಗುದಿಲ್ರಿ ಅಣ್ಣ ಇಲ್ಲಿ. ಬರೇ ಬೆಲ್ಲದ ಚಾ ಕುಡೀರಿ, ಬೆಲ್ಲದ ಚಾ ಐತ್ರಿ ನಮ್ ಕಡೆ.
ಹಾ, ಹಂಗಾರ ಒಂದ್ ಬ್ಲ್ಯಾಕ್ ಟೀ ಕೊಡ ಹಂಗಾರ ಒಂದ್. ಸ್ವಲ್ಪ ಜಲ್ದಿ ಕೊಡಟ್.
ಏ ಬಾಡನ ಮಗನ, ಬ್ಲ್ಯಾಕ್ ಟೀ ಅಂತ ಕೇಳಾಕತ್ತಿಲ್ಲ, ಬೆಲ್ಲದ ಚಾ ಐತಿ ನನ್ ಕಡೆ. ನಾನ್ ನೋಡಿ ಹೇಳಾಕತ್ತೀನ ಬ್ಲ್ಯಾಕ್ ಟೀ ಅಂತ.
ಯಾವ್ ಲೇವ, ಮಜಾಕ್ ಮಾಡ್ತೇನ ನಮ್ಮ ಹಿಂಬಾಲೆ? ಬ್ಲ್ಯಾಕ್ ಟೀ ನಾ ಬೆಳಿಗ್ಗೆ ಎದ್ದು ಕುಡಿಯೋದ, ಬ್ಲ್ಯಾಕ್ ಟೀ ಕೊಡ್ ನಮಗ.
ಬ್ಲ್ಯಾಕ್ ಟೀ ನಮ್ ಕಡೆ ಸಿಗಂಗಿಲ್ಲ. ನಿಂಗ್ ಬೇಕಾ ಬ್ಲ್ಯಾಕ್ ಟೀ ಬೇಕಂದ್ರ ಇಲ್ಲೇ ಬಾಜು ಶೆಡ್ನ್ಯಾಗ ಐತಿ, ತಂದ್ ಕೊಡ್ನ?
ಯಾವ್ ಲೇವ, ಬ್ಲ್ಯಾಕ್ ಟೀ ಕೇರ್ ಶೆಡ್ ಗಿಡ್ ಅಂತಲ್ಲಿ ಕೊಡ್ಲ ಒಂದ್ ಬಡನ್ಕೆ ಒಂದ್. ಈಗ ಅದನ್ನೆಲ್ಲಾ ಬಿಟ್ಟು ಕ್ಯಾಸ್ ಬ್ಲ್ಯಾಕ್ ಟೀ ಕೊಡ್ತೇನಿಲ್ಲೋ? ನಾಟಕ ಮಾಡಬೇಡ ಈಗ.
ಅಣ್ಣಾರ, ನಾ ಹಂಗ ಅಂದಿಲ್ರಿಪ್ಪ, ಶೆಡ್ನ್ಯಾಗ ಬ್ಲ್ಯಾಕ್ ಟೀದು ಇಟ್ಟೇವ್ ನಾವ.
ಯಾವ್ ಲೇವ, ಏ ಹಾಪ್ ಸೋಳಿ ಮಗನ, ಈ ಸತಕ್ ಶೆಡ್ ಅಂದ್ರ ನಿನ್ ತಡ್ಡ ಹೊಡಿತ ನೋಡಿ ಈ ಸತಕ್ಕ. ಬ್ಲ್ಯಾಕ್ ಟೀ ಕೊಡಲೇ ಪಟ್ನ, ಕೊಡಾಕತ್ತ ನಿಲ್ಲು.
ನಿಂದ್ರಿಸ್, ನಿಮ್ ಕಾಲನ್ನು ತಗೊಂಡ್ ನನ್ ಹೊಡಿರಿ. ಆ ಅದೇ ಬಾಜುದ ಬೆಂಗಳೂರ 50,000 ಓಟಿ ಗಿಟಿ ಅದಾವ್ರಿ, ಅವ್ನ್ ಕೇಳಾಕತ್ತೇನ್ ನಾನು. ಅದ್ ಬೇಕು ಬೆಲ್ಲದ ಚಾ ಬೇಕು?
ಯಾವ್ ಲೇವ, ಬೆಳಿಗ್ಗೆ ಎದ್ದು ಅಲ್ಲೆಟ್ ನಮ್ ತಲಿ ಹಟ್ರ, ಈಗ ಇಲ್ಲೆಟ್ಟ ಚಾ ಕುಡ್ದು ಹೋಗ್ಬೇಕಂದ್ರ ನೀನೊಬ್ಬ ತಲಿ ಹಡಾತೀಗ. ಕೊಡ್ ಬೆಳ್ಳದ್ ಚಾರ ಕೊಡತ್ತ ಪಟ್ನ ಹೋಲಿ.
ನೋಡಿದಿ, ಬ್ಲ್ಯಾಕ್ ಟೀ ಅಂತ ಕೇಳಾಕತ್ತಿದ್ದ, ಹೆಂಗ್ ಬೆಲ್ಲದ ಚಾ ಮಾರ್ಸಿದೆ. ನಮಗ್ ಗೊತ್ತೈತಿ ಕಸ್ಟಮರ್ ಹೆಂಗ್ ತಗೋಬೇಕ್ ಅನ್ನೋದು. ನಾ ಈಗ ಏನಾರ ಬ್ಲ್ಯಾಕ್ ಟೀ ಇಲ್ಲ ಅಂದಿದ್ದೆ ಅಂದ್ರೆ ಬ್ಯಾರೆ ಅಂಗಡಿ ಹೋಗಿ ಕುಡಿತಿದ್ದ ಅವ. ತಗೋಣ, ಬುಸ್ಗುಡ್ದು ಅದ ನೋಡ್ಬೇಕಾರ ತಗೋಣ.
ಯಾ ಬಿಡಪ್ಪ, ನಮ್ಮ ಬುಸ್ಗುಟದು ಏನೋ ಬೇಡ, ಚಾ ಕೊಡ್ ನಮ್ಗ್ ಸಾಕ್.
ಚಾ ಚಲೋ ಮಾಡ್ಯಾನ ನೋಡಿ ಹ್ಞೂ ಮಗ. ಬ್ಲ್ಯಾಕ್ ಟೀ ಕಿಂತ್ರ ಇದ ಸ್ಟ್ರಾಂಗ್ ಇತ್ತು, ಇದನ್ನ ಕುಡ್ದು.
ಅಣ್ಣಾರ, ಚಲೋ ಆಗೈತೇನ್ರಿ?
ಏ ಚಲೋ ಆಗೈತಪ್ಪ, ಚಲೋ ಆಗೈತಿ.
ಹಾ ರೀ, ಅದಕ್ಕ ರೀ ಮತ್ ಬೆಲ್ಲ ಚಾ ಕುಡಿ ಅಂದಿದ್ನ.
ಶುದ್ಧ ಆತ.
ಅಣ್ಣಾರ, ಫ್ರೆಶ್ ಈಗ ಬಿಸ್ಕೆಟ್ ಗಿಸ್ಕೆಟ್ ಬಂದಾವ, ಕೊಳ್ಳೇನ್ರಿ?
ಯಾವ ಇರೋದ 5 ರೂಪಾಯಿ ಐತಿ ನನ್ನ ಕಡೆ, ಅದನ್ನ ಚಾ ಕುಡ್ದೋಗ್ಬೇಕಂತೆ ಬಂದ ನೀವು ಮತ್ ಬಿಸ್ಕುಟ್ ಅಂತ.
ಎಷ್ಟು? 5 ರೂಪಾಯಿ ಐತಿ ಏನ? 6 ರೂಪಾಯಿ ಚಾ.
ಏನ್ ಲೇ, ಏ ಇರೋದ 5 ರೂಪಾಯಿ, 5 ರೂಪಾಯಿ ಚಾ ಐತಿ, 6 ರೂಪಾಯಿ ಯಾವ ಮಾಡಿದಿಲ್ಲ ನೀ?
ಅಣ್ಣಾರ, ಮೋದಿ ಸರ್ಕಾರ ಬಂದಾಗಿಂದ ರೇಟ್ ಎಲ್ಲ ಬಾಳ ಏರೈತಿ, ನಿಮ್ಗೇನ್ ಗೊತ್ತೈತಿ?
ಅವ ಬರೋದಕ್ಕ ರೇಟಿಗೆ ಏನ್ ಸಂಬಂಧ ಲೇ?
ಹಾ, ಮೊನ್ನೆ ನೋಡಿದ್ರಲ್ಲ, 4 ರೂಪಾಯಿ ಪೆಟ್ರೋಲ್ ರೇಟ್ ಏರ್ಸಿದ್ರ, ಅವಾಗ ಏನ್ರ ಬಂಕ್ನವ್ರು ಕೇಳಿದ್ರಿ ನೀವು? ಹಾ, ನಮ್ದಂದ್ರ ಹಿಂಗ, ಅವ್ರದಾದ್ರ ಸುಮ್ಮನೆ ಹೋಗ್ತೀರಿನ.
ಆತ್ ತಗೋಲಿಪ್ಪ, ಹಂಗ್ಯಾಕ್ ಮಾಡ್ತಿ? 1 ರೂಪಾಯಿ ಫೋನ್ ಪೇ ಮಾಡ್ತೇನೆ. ಚಾರ ಕುಡಿಲೇನ್ ಬೇಡ?
ಕುಡಿ ಕುಡಿ, ಹಿಂಗ ಅಂದಾಕವ ಸುಮ್ಬಿಟ್ ನಿನ್ನ. ಇಲ್ಲಿಕಂದ್ರ ನಮ್ ಕಡೆ ಹುಲಿ ಗಿಲಿ ಎಲ್ಲಾ ಸಾಕ್ಬಿಟ್ರಿ ನಾವು.
ಇರ್ಲಿ
ಅಲ್ಲೇ ಐತ್ ನೋಡಿ ಸ್ಕ್ಯಾನರ್. ನಾವು 1 ರೂಪಾಯಿ ಅಲ್ಲ, ಒಂದ್ ಪೈಸಾನು ಬಿಡುದಿಲ್ಲ, ಯಾಕಂದ್ರೆ ದಂಧೆಗ.
ಇರ್ತಪ್ಪ, ನಾನೇ ನೋಡ ಇನ್ನೊಮ್ಮೆ ಬರ್ತಾನೆ.
ಹಾ ಹಾ, ಮತ್ತ
ಬ್ಲ್ಯಾಕ್ ಟೀ ಇದು ಮಾಡಕ್ ಕಲ್ಕೊಟ್ಟ.
ಏ ನಡಿಲೇಪ್ಪ. ಅಣ್ಣ, ಏನ್ ಬೇಕ್ರಿ?
ಹ್ಮ್ ಹ್ಮ್ ಹ್ಮ್
ಮುಕ್ಕಳಾಗ ಏನಾರ ಸಿಗಿಸ್ಕೊಂಡಿನ? ಆ ಬಾಯಾಗದು ಏನಾರ ಸಿಗಿಸ್ಕೊಂಡಿ?
ಹ್ಮ್ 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 ಹ್ಮ್
ಇಷ್ಟ ಹೇ, ಇಷ್ಟು ದೊಡ್ಡದೈತಿ.
ಹ್ಮ್ ಹ್ಮ್.
ಬಾಯಾಗ ಗುಟ್ಕ ಇಟ್ಕೊಂಡ ನೀವು.
ಏ ಬಾಡ ಮಗನ, ಚಾ ಕೊಡಂದ್ ನಿಂಗ. ನಿಂದು ಇಷ್ಟ ಐತ್ನಾ?
ಅಲ್ಲ ಹಡ್ಸಿ ಮಗ, ಚಾ ಕೇಳಾಕತ್ತಿದ್ದೀನ ಅಣ್ಣ? ಚಾ ಐತ್ ತಡಿ, ಕೊಡ್ತೇನಂತ. ಹಾಪ್ಕೊಳ್ಳ ಪುಲ್ಕೊಳ್ಳ?
ಹಾಪ್ ಕೊಡ.
ಹಾಪ್ ಕುಡ್ದೆ, ಹಾಪ್ ಕೊಳ್ಳೆ ಮಗ ನೀ.
ಬ್ಯಾಟೋ ಫುಲ್ಲ ಕೊಡ.
ಪುಲ್ಕೊಳ್ಳೆ. ನೋಡಿದಿ ಹೆಂಗ್ ಬಂದ ದಾರಿಗೆ? ವ್ಯಾಪಾರ ಅಂದ್ರೆ ವ್ಯಾಪಾರ ನಮ್ದು. ಕಾಲ್ ಮರ್ಲೆ ಹೊಡೆದಾದ್ರೂ ವ್ಯಾಪಾರ ಮಾಡ್ತಾವ ನಾವು. ಕುಡಿ ಮತ್ತೆ, ತಡ ಯಾಕೆ ಮಾಡಾಕತ್ತಿ? ನಿಂತ್ ಲಬ್ ಲಬ್ ಹೊಕ್ಕೊಳಕತ್ತಿದ್ದಲ್ಲ, ಇಟ್ಟ ಐತಿ ಅಂತ ಹೇಳಿ. ಏ ಬಾಡ್ಯಾನ ಮಗನ, ಬೆಳಿಗ್ ಬೆಳಿಗ್ಗೆ ಅದು ಯಾಕೆ ಕಿರಿಕಿರಿ ಹಚ್ಚಿ ಕುಡ್ದು ಹೋಗ್ ಸುಮ್ನೆ.
ಅಣ್ಣ, ಚಾರ್ ಕುಡ್ಯಾಕ ಹೋಗುನ್ ಬಾರು ಅಣ್ಣ.
ಏ ತಲೆ ಬಾಳ ಮಗನ ತಿನ್ಕೊಂತ ಚಾ ಕುಡಿಸ್ತಾ ನಡಿ. ಅಣ್ಣ, ಚಾ ಐತಿ?
ಚಾ ಐತ್ರಿ, ಯಾವ್ದ್ ಬೇಕ್ರಿ? ಸ್ಪೆಷಲ್ ಚಾ ಐತ್ರಿ, ಗ್ರೀನ್ ಟೀ ಐತಿ, ಮತ್ತ ಬಾದಾಮ್ ಸಿಲ್ಕ್ ಐತ್ರಿ, ಬೆಲ್ಲದ ಚಾ ಐತಿ, ಯಾವ್ದ್ ಬೇಕ?
ಯಾ ಹಾಲಿಂದ ಐತಣ್ಣ ಚಾ?
ಪ್ಯೂರ್ ಆಕಳದ ಐತ್ರಿ.
ಏ ಆಕಳದ್ದೆಲ್ಲ ಮಜಾ ಬರಂಗಿಲ್ಲ, ವಾಮಿಟ್ ಬರ್ತೈತ್ ನಮಗ. ಆಡಿಂದ ಇದ್ರ ಕೊಡ.
ಯಪ್ಪ ಅಣ್ಣ, ಆಡಿಂದಿಲ್ಲೋಪ.
ಅಂಗಡಿಯಾರ ಎದಕ್ಕಿಟ್ಟಿಲೆ, ಟಗರಿಂದರ ಕೊಡು ಹೋಗ್ಲತ್ತಾಗ.
ಟಗರಿಂದ ನನ್ನೂ ಕುಡಿದ್ ಬಿಡ ಬರ್ರಿ.
ಹಾ.
ಹೇಳೋದ್ರ ಕೇಳ್ರಿಲಿಪ್ಪ ಒಂದ್ ಸ್ವಲ್ಪ. ಹಾಲ್ ಎದುರು ಬರ್ತಾವ, ಆರೋಗ್ಯ ಹಾಲ್, ಗುಡ್ ಲೈಫ್, ಆದಿತ್ಯ, ಮತ್ ಯಾವ್ಯಾವ ಸುಡ್ಗಾಡ ನಂದಿನಿ ಗಿಂದಿನ ಬರ್ತಾವ, ಅವಕರ್ಲೆ ಮಾರಿರ್ತೇವಿ. ಆಕಳುದು ಕತ್ತಿವು ಎಮ್ಮಿವು ಕೇಳಿದ್ರ ನಾ ಎಲ್ಲಿ ಕೊಡ್ಲಿ? ಬೇಕಾದ್ರ ಕುಡ್ರಿ, ಇಲ್ಲಿಕಂದ್ರ ಹೋಗ್ರಿ.
ಹೋಗ್ಲಿ ಬಿಡಣ.
ಹಂಗ ಬರ್ರಿ ನೆಟ್ಟಗ. ಎಷ್ಟ, ಮೂರ್ ಫುಲ್ ಕೊಡ್ಲಣ?
ಏ ತಡಿ ತಡಿ ತಡಿ, ಒಂದ್ ಹಾಫ್ ಚಾ ಕೊಡ, ಅದ್ರ ಕೂಡ ಎರಡು ಕಪ್ ಕೊಡ.
ಅಲಾ, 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 ಅಲಾ. ಏ ಹಾಪ್ ಕುಳೆ ಮಕ್ಕಳ್ರಿ, ಒಂದ್ ಚಾ ತಗೊಂಡ ಯಾರ್ ಕಪ್ ಕೇಳಾಕತ್ತಿಲ್ಲ ಹೊಟ್ಟಿಗೆನೆ ಅನ್ನ ಅಂತೀರ ಏನ್ ಎಗ್ರೆಸ್ ತಿಂತೀರಿ? ಆ ಚಾ ಕೊಡಂಗಿಲ್ಲ ಹೋಗ, ಬಾಡ್ಯಾನ ಮಗನ ಹೋಗ್ರಿ.
ಏ ರೊಕ್ಕ ಕೊಡ್ತೇವಲ್ಲ ನಾವು.
ಇಲ್ಲ, ನಾ ಏನ್ ಚಪ್ಪಲ್ ಕೊಡ್ತೇನೆ ನೋಡು. ನಾನು ಚಾನು ಕೊಡ್ತೇನೆ, ಅದ್ರ ಒಂದ್ ಚಾ ತಗೊಂಡ್ ಎರಡ್ ಕಪ್ ಕೊಡೋಣಕತ್ತಿ.
ಒಳ್ಳೆ ನೀನ್ ಚಾನು ಬೇಡ ಏನು ಬೇಡ, ಹುಚ್ಚ ಮಗನ ಹೋಗತ್ತಾಗ. ಏ ಬರ್ಲಿಪ್ಪ ಹೋಗುನು.
ಹುಚ್ಚ ಮಗ ಅಂತಿ.